ಫಿಶಿಂಗು ಒಂದು ಹವ್ಯಾಸ ಇವ್ರದ್ದು. ಇದು ಚಿಕ್ಕದೇ ಇದೆಲ್ಲ ಅದು ಹೇಗೆ ಇವ್ರಿಗೆ ಕರಗತವಾಗಿತ್ತು ಅನ್ನೋದೇ ಒಂದು ಆಶ್ಚರ್ಯ ಆಗುತ್ತೆ, ಇಷ್ಟೊಂದು ಹವ್ಯಾಸಗಳು ಒಬ್ಬರಲ್ಲೇ ಅಂತ. ಇವ್ರು ಚಿಕ್ಕಕ್ಕಿದ್ದಾಗಲೇ, ತುಂಬ ಚಿಕ್ಕಕ್ಕಿದ್ದಾಗ, ಚಿಕ್ಕ ಹುಡುಗ ಆಗಿದ್ದಾಗ kuvempu ಅವ್ರ ಜೊತೆ, ತಂದೆ ಜೊತೆ ಇದು ಬೆಂಗಳೂರಿನ ದೊಡ್ಡ ಕೆರೆ ಸುತ್ತ ಹೋಗ್ತಾ ಇರ್ತಾರೆ, ವಾಕಿಂಗ್ ಹೋಗ್ತಾ ಇರ್ತಾರೆ, ಇವರು ಜೊತೇಲಿರ್ತಾರೆ. ಆಗ ಅಲ್ಲೊಬ್ಬ ಒಂದು ಕಡ್ಡಿಗೆ ಗೊತ್ತಿಲ್ಲ, ಮಾಮೂಲಿ ಎಲ್ಲರೂ ಫಿಶಿಂಗ್ ಹಿಡಿಯೋ, ಅಯ್ಯೋ ಮೀನು ಹಿಡಿಯೋದಕ್ಕೆ ಅಂತ ಕೂತ್ಕೊಂಡಿರ್ತಾರಲ್ಲ, ಸುಮ್ಮನೆ ಅವ್ರದ್ದು ಹಾಬಿನೂ ಆಗಿರುತ್ತೆ, ಅವ್ರದ್ದು ಹೊಟ್ಟೆಪಾಡಿಗೂ ತಿ ಅಂತಲೂ ಆಗಿರುತ್ತೆ ಅಂಥದ್ದು ಗಾಳ ಹಾಕ್ಕೊಂಡು ಕೂತಿದ್ರಂತೆ. ಆಗ ಏನು ಗೊತ್ತು, ಇವ್ರು ಹೇಳ್ತಾರೆ ಗೊತ್ತು ನನಗೆ, ಅದು ಏನು ಯಾಕಣ್ಣ ಹಂಗೆ ಕೂತಿದ್ದಾನೆ, ಅದು ಅವನು ಮೀನು ಹಿಡಿಯೋಕ್ಕೆ ಅಂತ ಕೂತಿದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ಬರುತ್ತೆ ಅವನು, ಅದಕ್ಕೆ ಬೆ ಇದು ಹಾಕಿರ್ತಾನೆ, ಎಂಥದ್ದು ಕಪ್ಪೆ ಆಗಲಿ ಅಥವಾ ಇದ್ರದ್ದು ಹುಳು, ಎಂಥ ಹುಳು ಅಂತ, ಎರೆಹುಳು ಆಗಲಿ, ಇದನ್ನೆಲ್ಲ ಸಿಕ್ಸಿರ್ತಾನೆ, ಆ ಆ ಕೊಕ್ಕೆಗೆ ಸಿಕ್ಸಿರ್ತಾನೆ. ಅದನ್ನು ಹಾಕ್ಕೊಂಡು ಆಡಿಸ್ತಾ ಇರ್ತಾನೆ. ಆಗ ಮೀನು ಹೇಳುತ್ತೆ, ನೀನು ನನ್ನನ್ನು ಹಿಡಿಯೋಕ್ಕೆ ಅಂತ ಬಂದಿದೀಯಾ, ಮೇಲೊಬ್ಬ ಕಾದಿಹನು ನಿನಗಾಗಿ ಒತ್ತಿಹನು
ಸುತ್ತಿ ಸುತ್ತಿ ಬರುತ್ತಿಹೆ ನನಗಾಗಿ ಮೇಲೊಬ್ಬ ಕಾದಿರುವ ನಿನಗಾಗಿ.
ಅಂತ kuvempu ಅವರು ಹೇಳ್ತಾರಂತೆ. ಅದು ಕಿವಿ ಮೇಲೆ ಬಿದ್ದು ಅದ್ರ ಬಗ್ಗೆನೇ ಯೋಚನೆ ಮಾಡೋಂಗಾಯ್ತು ಅಂತ ಇವರು ಕಾಡು ಮತ್ತು ಕ್ರೌರ್ಯ ಪುಸ್ತಕದಲ್ಲಿ ಮೊದಲ ಓದುನಲ್ಲಿ ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ. ಸಣ್ಣ ವಿಷಯ ಅಲ್ಲ ಆ್ಯಕ್ಚುಲಾಗಿ, ಹೇಗೆ ಮನಸ್ಸಿನ ಮೇಲೆ ಪರಿಣಾಮಕಾರಿಯಾಗಿ ಬೀರುತ್ತೆ, ಇದು ನನ್ನ ಮನಸ್ಸಿನಲ್ಲಿ ಎಷ್ಟು ಹೊಕ್ಕಿತ್ತು ಅಂತ ಇಂದು ಇದ್ರ ಬಗ್ಗೆನೇ ವಿವರವಾಗಿ ಹೇಳ್ತಾರೆ ತೇಜಸ್ವಿ ಅದರ ಬ ಆ ಪುಸ್ತಕ ಇದರಲ್ಲಿ ಬರೆದಿರೋದ್ರದ್ದು. ಆದರೆ ಇದು ನಾನು ಕಾವ್ಯ ಓದೋಕ್ಕೆ, ನನಗೆ ಬರೆಯೋದಕ್ಕೆ, ಓದೋದಕ್ಕೆ ಸಾರಿ ಕಾಲೇಜ್ ದಿನಗಳಲ್ಲಿ ಎಷ್ಟು ಸಹಾಯಕಾರಿ ಆಯಿತು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ. ಇದಿರಲಿ, ಇವ್ರದ್ದು ಆ ಥರದ್ದೊಂದು ಮೀನು ಹಿಡಿಯೋದೊಂದು ಒಳ್ಳೆ ದೊಡ್ಡ ಹವ್ಯಾಸ, ತುಂಬ ಚಿಕ್ಕಕ್ಕಿದ್ದಾಗಲೇ ಇದು ಬರುತ್ತೆ. ಅದೇನು ಮೀನು ತಿನ್ನಬೇಕು ಅಂತ ಒಂದು ದೃಷ್ಟಿಯಿಂದ ಇವರು ಮೀನು ಹವ್ಯಾಸ ಇದ್ದಿದ್ದಲ್ಲ, ಸುಮ್ಮನೆ ಅದೊಂದು ಹವ್ಯಾಸ ಅಷ್ಟೆ. ತುಂಬ ಚಿಕ್ಕಕ್ಕಿದ್ದಾಗ ಮೈಸೂರಿನಲ್ಲಿ ಇವರು, ಇವ್ರ ತಂಗಿ, ತಮ್ಮ ಎಲ್ಲ ಕುಕ್ಕನಹಳ್ಳಿ ಕೆರೆಗೆ ಹೋಗ್ತಾರೆ. ಅಲ್ಲಿ ಕೆ ಇದರಲ್ಲೇ ಕೂತ್ಕೊಂಡು ಕುಕ್ಕರಹಳ್ಳಿ ಈ ಕೆರೆಯಲ್ಲೆಲ್ಲ ಕೂತ್ಕೊಂಡು ಹಿಡಿದಿದ್ದು ಮಾಡಿದ್ದು. ಅಲ್ಲಿಂದ ಅಷ್ಟೊತ್ತಿಗೂ ಮಕ್ಕಳು ಬರಲಿಲ್ವಲ್ಲ ಅಂತ kuvempu ಅವರು ಹುಡ್ಕೊಳ್ತಾ ಬಂದಿದ್ದು, ಅವೆಲ್ಲ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಆ ಆ ಕಾಲದಿಂದ ಇವ್ರಿಗೆ ಆ ಫಿಶಿಂಗ್ ಬಗ್ಗೆ ಒಂದು ದೊಡ್ಡ ದೊಡ್ಡ ಏನಂತ ಹೇಳೋದು, ಒಂದು ಹವ್ಯಾಸ ಬೆಳೆದಿತ್ತು, ಅಭಿರುಚಿ ಬೆಳೆದಿತ್ತು. ಇವ್ರು ನಾನು ಗಮನಿಸಿದ್ರಲ್ಲಿ ಒಂದಾದ್ಮೇಲೆ ಒಂದು ಹವ್ಯಾಸಕ್ಕೆ ಹೋಗ್ತಾರೆ. ಆದರೆ ಅಲ್ಲಿ ಬಿಟ್ಟರೆ ಇಲ್ಲಿ ಅನ್ನೋ ಥರಕ್ಕೆ. ಈಗ ಶಿಕಾರಿಗೆ ಹೋಗ್ತಾ ಇರ್ತಿದ್ರು, ಆಮೇಲೆ ಸಂಪೂರ್ಣ ಬಿಟ್ಟು ಹೋಯಿತು. ಆಮೇಲೆ ಈ ತೋಟಕ್ಕೆ ಬರೋಕ್ಕೂ ಫೋಟೋಗ್ರಫಿ ಆಯಿತು, ಜೊತೆಗೆ ಆಮೇಲೆ ಈ ಫಿಶಿಂಗಿಗೆ ಹವ್ಯಾಸಕ್ಕೆ ಬಂದ್ರಲ್ಲ, ಅಲ್ಲಿ ಏನಾಗ್ತಿತ್ತು ಫಿಶಿಂಗ್ದು ಇದಕ್ಕಿದ್ದಂಗೆ ಯಾವಾಗ ಇದು ಶಿಕಾರಿ ಮಾಡೋದು ನಿಲ್ಲಿಸಿದ್ರು ಇವರು, ನಮ್ಮ ನಾಯಿ ಸತ್ತೋಯ್ತು, ಇವರು ಅರಿವು ಬಂತು, ಈ ಥರ ಶಿಕಾರಿ ಮಾಡೋದ್ರಿಂದ ನಶಿಸ್ತವೆ, ಇನ್ನಿದು ಮಾಡಕೂಡ್ದು ಅಂತ ಮನಸ್ಸಿಗೆ ಒಂದು ಗೊತ್ತಾಯಿತು. ಇವರೆಲ್ಲ ಒಂದು ಕಡೆ ಹೇಳ್ತಾರೆ ಇದನ್ನು, ಈ ಪರಿಸರದಲ್ಲಿ ಉಳಿಸೋ ಇದರಲ್ಲಿ ಶಿಕಾರಿ ಮಾಡೋವನಿಗೆ ಗೊತ್ತಿರುತ್ತೆ, ಅವನ ಅನುಭವದಿಂದ ಗೊತ್ತಿರುತ್ತೆ ಯಾಕೆ ನಾವು ಫಿಶಿಂಗ್ ಮಾಡಬಾರ್ದು ಅನ್ನೋದು, ಪರಿಸರ ಉಳಿಸ್ಕೋಬೇಕು ಅನ್ನೋದು ತುಂಬ ಚೆನ್ನಾಗಿ ಹೇಳ್ತಾರೆ ಇವರು. ಇವರು ಸೊ ಇದ್ರದ್ದು ಇನ್ನು ಫಿಶಿಂಗ್ ಸಾರಿ ಇದು ಶಿಕಾರಿ ಮಾಡೋದು ಒಳ್ಳೆಯದಲ್ಲ ಅಂತೇಳಿ ಇದಕ್ಕೆ ಹೋಗ್ತಾರೆ, ಹವ್ಯಾಸ ಮೀನು ಶಿಕಾರ ಹವ್ಯಾಸಕ್ಕೆ. ಇಲ್ಲಿ ಏನಾಗುತ್ತೆ, ಇವರು ಎಲ್ಲ ಕಡೆಗೂ ಹೋಗ್ತಾ ಇರ್ತಿದ್ರು. ಮೈಸೂರಿಗೆ ಹೋದಾಗ ಕು ಅಣ್ಣ ಅಮ್ಮನ್ನೆಲ್ಲ ಮಾತಾಡ್ಸ್ಕೊಂಬರೋಕ್ಕೆ ಅಂತ ನಾವು ಹೋದಾಗ ಕಾವೇರಿ ನದಿಗೆ ಹೋಗ್ತಾ ಇರ್ತಿದ್ರು. ಮತ್ತು ಇಲ್ಲಿಂದ ಭದ್ರಾ ನದಿಗೂ ಹೋಗಿರೋದುಂಟು, ಎಲ್ಲ ಹೇಮಾವತಿ ನದಿಗೂ ದೂರ ದೂರ ಐವತ್ತು ಕಿಲೋಮೀಟ್ರ್ ಆಗ್ಬೋದು, ಎಷ್ಟು ದೂರ ಆದರೂ ಆಗ್ಬೋದು, ಅಲ್ಲಿಗೆಲ್ಲ ಹೋಗ್ತಾ ಬರ್ತಾ ಇರ್ತಿದ್ರು. ಮೈಸೂರಿಗೆ ಹೋದಾಗ kuvempu ಚಿಕ್ಕಂದಿನಿಂದ ತುಂಬ ಇಷ್ಟ ಇತ್ತು ಫಿಶಿಂಗ್ ಇದಕ್ಕೆ. ಹಾಗಾಗಿ ಇವರು ಹೋಗಿ ಮೊದಲು ಅಣ್ಣ ಅಣ್ಣನ ತೋರಿಸ್ಬೇಕು ತಗೊಂಬಂದು ಇಂಥದ್ದು ಹಿಡಿದಿದ್ದೀವಿ ಅಂತ ಕಾಯ್ತಾ ಇರೋರು. ತೇಜಸ್ವಿ ಬನ್ನ ಏನು ಅಂತ ಕೆಲವು ಸಲ ನಿಧಾನ ಆಗ್ಬಿಡೋದು ಬರೋದು. ಆಮೇಲೆ ಏನು ಮೀನು ಸಿಗ್ತಿದ್ರೆ ಅಲ್ಲಿ ಫ್ರೆಂಡ್ ಮನೆಗೆ ಹೋಗಿ ರಾಮದಾಸು ಅವ್ರ ಮನೇಲಿ ಅಲ್ಲೇ ಊಟ ಮಾಡ್ಕೊಂಡು ಸ್ವಲ್ಪ ನಿಧಾನ ಆಗೋದು ಬರೋದು ಮನೆಗೆ. ಆಗ ಇವ್ರು ಬರಲಿಲ್ಲಲ್ಲ ಅಂದ್ಕೊಳ್ಳೋದು, ನಾನು kuvempu ಯಾಕೆ ಬರಲಿಲ್ಲ ಅಂತ ಒಂಥರ ಕಾಯೋದು. ಬಂದ ತಕ್ಷಣವೇ ಏನಣ್ಣ ನೀ ಯಾಕೆ ಇಷ್ಟೊತ್ತು ಮಾಡ್ಕೊಂಬಂದೆ ಅಂತಲೂ ಕೇಳಿರೋದಿದೆ, ಚೆನ್ನಾಗಿ ನೆನಪಿಗೆ ಬರುತ್ತೆ ನನಗೆ. ಅವರು ಕಾಯೋದು ಏನಾದರೂ ಮೀನು ಹಿಡ್ಕೊಂಬಂದ ಅಂತ ಕಾಯೋರು. ಅದ್ರ ವಿವರ ಎಷ್ಟು ಚೆನ್ನಾಗಿ ಕೇಳೋರು, ಎಷ್ಟು ನೀನು ಅದಕ್ಕೆ ಇದು ಮಾಡಿದೆ ಸ ಎಷ್ಟು ಆಡಿಸ್ತು ನಿನ್ನನ್ನು. ಇವು ಮೀನು ಹಿಡಿಯೋದು ಅಂತ ಅಂದರೆ ಒಂದು ಸಲ ಆ ಗಾ ಗಾಳ ಹಾಕಿರ್ತಾರಲ್ಲ, ಅದೇನು ಹಿಂಗೆ ಹಾಕೋದು ಕೊಕ್ಕೆ ಸಿಕ್ಕಿಸ್ಕೊಂಬಿಟ್ಟು ತೊಗೊಂಬಂದ್ಬಿಡೋದಲ್ಲ. ಒಂದು ಕಡೆ ಯಾವ ಗುಂಡೀಲಿ ಯಾವ ಮೀನು ಸಿಕ್ಕುತ್ತೆ ಅನ್ನೋದು ಇವ್ರಿಗೆ ಗೊತ್ತಿರ್ತವೆ. ಗೊತ್ತಿರೋದು ಅಂದರೆ ಗೊತ್ತು ಮಾಡ್ಕೊಂಡಿರ್ತಾರೆ, ಇಂಥ ಕಡೆ ಇದು ಅದು ಗೊತ್ತಾಗ್ಬಿಡುತ್ತೆ, ಇಂಥ ಕಡೆ ಇಂಥ ಮೀನು ಇರುತ್ತೆ ಅಂತ. ಒಂದು ಅಭ್ಯಾಸ, ಸ್ಟಡಿ ಮಾಡಿರೋ ರೀತಿ ಅಭ್ಯಾಸ ಅಂತ ತಿಳ್ಕೊಂಬಿಡಿ. ಆ ಥರಕ್ಕೆ ಅಲ್ಲಿ ಹಾಕಿದಾಗ ಆಮೇಲೆ ಅದು ಆಡಿಸುತ್ತೆ, ಅದು ಒಂದೇ ಸಲಕ್ಕೆ ಬಂದು ಸಿಕ್ಕಾಕೊಂಡ್ಬಿಡೋದಿಲ್ಲ. ಇವರು ಒಂದು ಸಲ ಹೇಳಿದ್ರು, ಚೆನ್ನಾಗಿ ನೆನಪಿದೆ, ಅಯ್ಯೋ ಒಂದು ಸಲ ಅದು ಆಡ್ಸೋಕ್ಕೆ ಶುರು ಮಾಡಿಬಿಟ್ರೆ ಆ ಕೊಕ್ಕೆಗೆ ಸಿಕ್ಕಿ ಅದು ಯಾವ ರೀತಿ ಟಿಕಲ್ ಮಾಡುತ್ತೆ ಅಂತ ಆದರೆ ಸಿಗೋವರೆಗೂ ನಾವು ಗಾಳ ಹಾಕ್ಕೊಂಡು ಅದೊಂಥರ ಜುಗುಜಿ ಇದ್ದಂಗೆ ಆಗ್ತಾಯಿರುತ್ತೆ. ಅದು ಬರೀ ಗಾಳಕ್ಕೆ ಇದು ಮಾಡೋದಲ್ಲ, ನಮ್ಮ ಹೃದಯಕ್ಕೆ ಆಡಿಸ್ತಾ ಇರುತ್ತೆ ಅಂತ ಇವರು ಹೇಳ್ತಾ ಇರ್ತಾರೆ. ಹಾಗಾಗಿ ಒಂದು ಸಲ ಅದಕ್ಕಾದವನು ಮತ್ತೆ ಮತ್ತೆ ಹೋಗ್ತಾ ಇರಬೇಕು ಫಿಶಿಂಗಿಗೆ ಅನ್ನಿಸ್ತಾ ಇರುತ್ತೆ ಅಂತ. ಇವೆಲ್ಲ kuvempu ಗೊತ್ತಿರ್ತಿತ್ತು. ಬಂದ ತಕ್ಷಣ ಎಷ್ಟು ಆಡಿಸ್ತು, ಯಾವ ಮೀನಲ್ಲಿ ಹಿಡಿದೆ, ಎಷ್ಟು ಆಳದಲ್ಲಿ ಇತ್ತು, ಅದನ್ನೆಲ್ಲ ವಿವರಗಳನ್ನ ತುಂಬ ಚೆನ್ನಾಗಿ ಕೇಳ್ಕೊಳ್ತಾ ಇದ್ರು ಆಸಕ್ತಿಯಿಂದ. ಅಯ್ಯೋ ನಾನು ಬಂದ್ಬಿಡ್ತಾ ಇರ್ತಿದ್ದೆ ಅಂತಲೂ ಆಸಕ್ತಿ ಸಂತೋಷದಿಂದ ಹೇಳೋರು. ವಯಸ್ಸಾಗಿತ್ತು ಅಷ್ಟೊತ್ತಿಗಾಗಲೇ ಸಂತೋಷದಿಂದ ಮೀನನ್ನು ತಿನ್ನೋರು. ಹಾಗೆ ಆ ಥರಕ್ಕೆ ನಡೀತಾ ಇರ್ತಿತ್ತು. ಮತ್ತು ಇಲ್ಲಿ ಬಂದಾಗ ಹೇಮಾವತಿ ನದಿಯೆಲ್ಲ ಇದಾಗ್ತಿತ್ತು, ಇಲ್ಲೇ ಹತ್ತಿರದಲ್ಲಿತ್ತು ಜನಾಪುರದ ಹತ್ರ. ಮತ್ತು ಭದ್ರಾ ನದಿಗೂ ಹೋಗ್ತಾ ಇರ್ತಿದ್ರು. ಇಲ್ಲಿ ಒಂದು ಪಾಯಿಂಟ್ ಹೇಳ್ತೀನಿ ನೋಡಿರಿ. ಸುಮಾರು ಎಪ್ಪತ್ತರ ದಶಕದ ಶುರು ಅಂತ ತಿಳ್ಕೊಳ್ರಿ, ಅರವತ್ತೆಂಟು ಎಪ್ಪತ್ತು ಇಸ್ವಿ ಅಷ್ಟೇ, ಎಪ್ಪತ್ತು ಎಪ್ಪತ್ತೆರಡು ಅಷ್ಟರ ಸಮಯದಲ್ಲಿ ಸಂಜಯ್ ಗಾಂಧಿ ನಿಮಗೆ ಗೊತ್ತಲ್ಲ, ರಾಜೀವ್ ಗಾಂಧಿ ತಮ್ಮ, ಅವರು ಒಂದು ಅನೌನ್ಸ್ ಮಾಡಿದ್ರು, ನಮ್ಮ ಇದು ಯಾವುದು ಇದು ಎಂಥದಪ್ಪ ಕುದುರೆಮುಖದ್ದು ಪರ್ಮಿಷನ್ ಕೊಟ್ಟಿರೋದಕ್ಕೆ, ಅಲ್ಲಿ ಗಣಿಗಾರಿಕೆ ಮಾಡೋದಕ್ಕೆ. ಯಾರೋ ಯಾರೋ ಇವರು ಯಾರಿಗೆ ಅನ್ನೋದು ಈ ಕ್ಷಣಕ್ಕೆ ನಂಗೆ ಮರ್ತೋಗಿದೆಯಪ್ಪ, ಅವರು ಪರ್ಮಿಷನ್ ಕೊಟ್ಟರು ಆ ಕಾಲದಲ್ಲಿ. ತಕ್ಷಣ ಇವರು ಹೇಳಿದ್ರು ಪತ್ರಿಕೆಯಲ್ಲಿ, ಇನ್ನು ನಮ್ಮ ನದಿಗಳು ಕಪ್ಪಗೆ ಹರಿಯುತ್ತವೆ ಅಂತ, ಗಣಿಗಾರಿಕೆ ಮಾಡಿ ಅದಕ್ಕೆ ಬಿಡ್ತಾರೆ, ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟು. ತಕ್ಷಣ ಮರು ದಿವಸನೇ ಆ ಸ್ಟೇಟ್ಮೆಂಟ್ ಕೊಟ್ಟರು ಅವರು, ಆಯ್ತು ಇನ್ನು ಅಂತ. ಆಮೇಲೆ ಅದು ಕಪ್ಪಗೆ ಹರಿದಿದ್ದು ಎಲ್ಲರಿಗೂ ಗೊತ್ತಿರೋ ವಿಷಯ. ಎಷ್ಟು ಲಕ್ಯಾ ಡ್ಯಾಮ್ ಹಾಳಾಯಿತು, ಬೇರೆ ನದಿಗಳು ಹಾಳಾಯಿತು, ಭದ್ರಾ ನದಿ ಕಪ್ಪಗೆ ಹರಿಯೋಕ್ಕಾಯಿತು. ಅಲ್ಲಿ ಆ ಕಡೆ ಹೋಗ್ತಾ ಬಾಳೆಹೊನ್ನೂರು ಆಚೆಗೆ ಹೋಗ್ತಾ ನಿಂತು ನೋಡಿ ಹೊಟ್ಟೆ ಉರ್ಕೊಂಡು ಹೋಗ್ತಾ ಇರ್ತಿದ್ವಿ, ಅಯ್ಯೋ ಕಪ್ಪಗೆ ಹರಿತಾ ಇದೆ ಈ ನದಿ ಹಾಳಾಯ್ತು ಅಂದರೆ ಆ ಇದ್ರದ್ದು ಐರನ್ ಓರ್ ತೆ ಓರ್ ತೆಗಿತ ಅದನ್ನೆಲ್ಲ ಅದಕ್ಕೆ ಬಿಡ್ತಾ ಇರ್ತಿದ್ರು. ಆ ಥರಕ್ಕೆ ಆಯಿತಾ. ಅವೂ ಕಾರಣ ಇವರು ಯಾಕೆ ಗಣಿ ಇದ್ರದ್ದು ಕುದುರೆಮುಖ ಚಳುವಳಿ ಶುರುವಾಗಿದ್ದು ಎಲ್ಲವೂ ಇದಾಗ್ತವೆ. ಆ ಥರಕ್ಕೆ ಹರಿಯ ಕಪ್ಪಗೆ ಹರಿಯೋಕ್ಕಾಗತ್ತೆ ಅಂತ. ಆಮೇಲೆ ಚಳುವಳಿ ನಿಂತೆಲ್ಲ ಆದಮೇಲೆ ಮತ್ತೆ ಕ್ಲಿಯರ್ ಆಯಿತು. ಭಾಳ ಸಂತೋಷ. ಅಂದರೆ ಅದು ನಿಲ್ಲಿಸಿದ ಮೇಲೆ, ಗಣಿಗಾರಿಕೆ ನಿಲ್ಲಿಸಿದ ಮೇಲೆ ಅದು ಕೋ ಸುಪ್ರೀಂ ಕೋರ್ಟ್ನವರು ತಡೆದ್ರು. ಮುಖ್ಯವಾಗಿ ಅದು ಇವ್ರ ಚಳುವಳಿಗೆ ಯಾವ ಏನು ಬ ಬಗ್ಗೆ ಇದು ಆಗಿರಲಿಲ್ಲ, ಸುಪ್ರೀಂ ಕೋರ್ಟೇ ತಡೆದಿದ್ದು, ಅದು ನಿಲ್ಲಿಸಬೇಕು ಮೊದಲು ಅಂತ. ಅದರೆಲ್ಲ ಮುಖ್ಯ ಇವರು ನರೇಂದ್ರ ಭಾರ್ಗವ್ ಅಂತಲೇ ಅವ್ರ ಹೆಸರು ಬರುತ್ತೆ. ಅವರು ಸುಪ್ರೀಂ ಕೋರ್ಟ್ಗೆ ಅದೆಲ್ಲ ಅವರು ಮತ್ತು ಇನ್ನು ಯಾರ್ಯಾರೋ ಒಂದು ಕೆಲವು ಜನ, ಒಂದು ಮೂರ್ನಾಲ್ಕು ಜನ ಕೋರ್ಟ್ಗೆ ಹೋಗಿದ್ದು. ಆಗ ಅಲ್ಲಿ ಭದ್ರಾನ ಬಾಳೆಹೊನ್ನೂರಿಗೆ ಹೋಗ್ತಾ ಭದ್ರಾ ನದಿ ಬರುತ್ತೆ. ಅಲ್ಲಿ ನಿಂತು ನೋಡಿ ಸದ್ಯಪ್ಪ ನಮ್ಮ ನದಿಗಳು ಸೇವಾತು ಅಂದರು, ತಿಳಿಯಾಗಿ ಹರಿಯೋಕ್ಕಾಗಿತ್ತು. ಇವೆಲ್ಲ ಹವ್ಯಾಸ ಅದಿರ್ಬೋದು. ಹೇಗೆ ಇದೆಲ್ಲ ಇದು ಮಾಡ್ತಾವೆ ನೋಡಿರಿ, ಒಂಥರಕ್ಕೆ ಒಂದಕ್ಕೊಂದಕ್ಕೆ ಅಲ್ಲಿ ಇದಾಗಿರುತ್ತೆ. ಆಯಿತಾ, ಭದ್ರಾ ನದಿಗೆ ಹೋಗ್ತಾ ಇರ್ತಿದ್ರು, ತುಂಬ ಡೀಪ್ ಫಾರೆಸ್ಟ್ಗೂ ಹೋಗ್ತಾ ಇರ್ತಿದ್ರು ಅಲ್ಲೆಲ್ಲ. ಆಗ ನಮ್ಮ ರಘು ಅಂತ ನನ್ನ ಸಹಾಯಕ ಸಹಾಯ ಮಾಡಿಬಿಡ್ತಲ್ಲ, ಅವರು ಅವನು ಆ್ಯಕ್ಚುಲಾಗಿ ರಾಘವೇಂದ್ರ ಅಂತ, ಅವನು ಹೇಮಾವತಿ ನದಿ ದಂಡೆ ಮೇಲೆ ಅವನು ಬೆಂಗಳೂರಿಂದ ಬಂದವನೇ. ಸುಮ್ಮನೆ ಅವನು ಕೋಲು ಹಾಕ್ಕೊಂಡು ಗಾಳ ಹಾಕ್ಕೊಂಡು ಕೂತಿದ್ದಾಗ ಪರಿಚಯ ಆದವನು ಅವನು. ಆಮೇಲೆ ತೇಜಸ್ವಿಯ ಒಡನಾಡಿ ಆದ. ಇವರಿಬ್ಬರೂ ಹದಿನೇಳು ಕೆ ಜಿದು ತೂಕದ, ಹದಿನೆಂಟು ಕೆ ಜಿ ತೂಕದ ಮೀನೆಲ್ಲ ಹಿಡ್ಕೊಂಬಂದಿದ್ರು ಭದ್ರಾ ನದಿಯಿಂದ. ಅದು ಬರ್ತಾನೆ ಈ ಅಲ್ಲಿ ಬೇರೆ ಅಂಗಡಿಯೆಲ್ಲ ಇಲ್ಲಿ ಬರ್ತದಲ್ಲ ಹ್ಯಾಂಡ್ ಪೋಸ್ಟು, ಅಲ್ಲಿ ತೂಕ ಮಾಡಿಸ್ಕೊಂಬರೋದು ಎಷ್ಟು ಅಂತ. ಆಮೇಲೆ ತಂದವರು ಅದನ್ನು ಇಡೀ ಒಂದು ಕುರಿ ಕೊಯ್ದಷ್ಟು ಟೈಮ್ ತೊಗೊಂಡು ಕ್ಲೀನ್ ಮಾಡಿ ಕೊಡೋರು. ಅದನ್ನು ಆಮೇಲೆ ತರಾವರಿ ಪ್ರಿಪ್ರೇಷನ್ಸ್ಗಳು, ಫ್ರೈ ಅಂತೆ, ಗೊಜ್ಜಂತೆ, ಕಟ್ಲೆಟ್ ಅಂತೆ, ಲಾಸ್ಟ್ ಐಟಮ್ ವಡೆ ಅಂತೆ ಮಾಡ್ಕೊಂಡು ಸವಿಯೋದಪ್ಪ. ಆಮೇಲೆ ಮೊದಲು ಶುರುವಿನಲ್ಲಿ ನಾನು ಕ್ಲೀನ್ ಮಾಡ್ತಿದ್ದೆ ಚಿಕ್ಕವಾದರೆ ಅಂತ. ಆಮೇಲೆ ಆಮೇಲೆ ಇವ್ರಿಗೆ ಅದ್ರ ಇದಾಗಿ ಅವರೇ ಕ್ಲೀನ್ ಮಾಡಿಕೊಡ್ತಾಯಿದ್ರು ಫುಲ್ ಇದು ಮಾಡಿ. ಆ ಥರಕ್ಕೆಲ್ಲ ನಡೀತಿತ್ತು ಹವ್ಯಾಸ. ಅಂದರೆ ಮೀನು ಇದು ಹಿಡಿಯೋದು ಅಂದರೆ ಇವೆ ತೇಜಸ್ವಿ ಮತ್ತು ಫಿಶಿಂಗ್ ಹವ್ಯಾಸ ಅಂದರೆ ಇವೆಲ್ಲ ನೆನಪಿಗೆ ಬರ್ತವೆ ನನಗೆ. ಅಷ್ಟೇ ಚೆನ್ನಾಗಿತ್ತು ಆ ದಿನಗಳು ಅಂತ. ಹಾಂ, ಆಮೇಲೆ ಮೊದಲೆಲ್ಲ ಇವರು ಸಿಂಪಲ್ ಗಾಳ ಹಾಕ್ಕೊಂಡು ಅದಕ್ಕೆ ಎಂಥದ್ದು ಕಪ್ಪೆಯೋ ಅಥವಾ ಇವರೇ ತೋಟ ಎಲ್ಲ ಅಗದು ಬಿಡ್ತಾರ ಅನ್ನೋ ರೀತಿ ಅಗಿದು ಎರೆಹುಳು ತಕ್ಕೊಂಡು ಹೋಗೋರು. ಫಿಶಿಂಗ್ ಹೋಗೋದು ಪ್ರಾ ಪ್ರೋಗ್ರಾಮಿನ ದಿವಸ ಏನು ಭಾರಿ ಬ್ಯುಸಿ ಇವರಂತೂ, ಸುತ್ತ ಅದನ್ನೆಲ್ಲ ಸುತ್ತಬೇಕು, ಸುತ್ಕೊಳ್ಳೋರು ಎಲ್ಲ ಮಾಡೋದು. ಇದು ಟ್ಯಾಕಲ್ಗೆ ಸ್ಪಿನ್ನರ್ಗೆ ಸುತ್ಕೊಳ್ಳೋದು ಫುಲ್ಲು. ಈ ಬರೀ ನಾ ಹೇಳಿದ್ನಲ್ಲ ಈಗ ಈ ಮುಂಚೆ ಒಂದು ಕೋಲಿಗೆ ಇದು ಹಾಕ್ಕೊಂಡು ಅಂತ. ಆಮೇಲೆ ಅದು ಬಿಟ್ಟರು ಸ್ಪಿನ್ನರ್ ಅಂತ ತೊಗೊಂಡ್ರು. ಅದು ಬೆಂಗಳೂರಿನಲ್ಲಿ ಸಿಗ್ತಾಯಿತ್ತು. ಆ ಸ್ಪಿನ್ನರು ಅಂದರೆ ಒಂದು ಈ ಥರಕ್ಕೆ ಸುತ್ಕೊಳ್ಳೋದು ಒಂದು ಥರಕ್ಕಿರುತ್ತೆ, ಅದ್ರ ತುದಿಗೆ ಇಲ್ಲೊಂದು ಫೈಬರ್ ಗ್ಲಾಸ್ದು ಉದ್ದ ಕೋಲಿರುತ್ತೆ, ಅದಕ್ಕೆ ಈ ದಾರನ ಹೋಗಿರುತ್ತೆ. ಅದು ಅದಕ್ಕೇನು ಬೇಯ್ಟ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಎಲ್ಲಿ ಮೀನಿದೆ ಅನ್ನೋದು ಒಂದು ಹೊಂಡದಲ್ಲಿ ಮೀನು ಇರಬಹುದು ಅಂತ ಗುಮಾನಿ ಬಂದ ಕಡೆ ಹಿಂಗೆ ಜೋರಾಗಿ ಹಿಂಗೆ ಎಸಿಬೇಕು. ಅದಕ್ಕೂ ಅವ್ರವ್ರದ್ದು ಇದು ಟೆಕ್ನಿಕ್ಕು, ಅವ್ರವ್ರದ್ದು ಯೋ ಅರ್ಹತೆ ಯೋಗ್ಯತೆ ಥರ ಅನ್ಬೋದು, ಏನದು ಚಾಕಚಕ್ಯತೆ ಅಂತಿದ್ರೆ ಬೆಸ್ಟು ಥರ ಮಾಡಿದ್ರೆ ಅವು ಸಿಗ್ತವೆ, ಇಲ್ಲದ್ರೆ ನಾನಂತವ್ಳು ಮಾಡಿದ್ರೆ ಎಲ್ಲವೂ. ಅದಕ್ಕೇನು ಮಾಡಬೇಕಿತ್ತು, ಒಂದು ಮೀನನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಅಲ್ಲಿ ಒಂದು ಇಷ್ಟು ಒಂದು ತಂತಿಗೆ ಕೆಲವು ಮಣಿಗಳು, ಮತ್ತು ಒಂದು ಸ್ಟೀಲೊಂದು ಚಮಚ, ಸ್ಪಿನ್ನರ್ ಅಂತ ಅದಕ್ಕೆ ಹೆಸರಿರುತ್ತೆ, ಚಮಚನೇ ಸ್ಟೀಲೊಂದು. ಅದನ್ನು ಬೆಳ್ಳಿ ಬೆಳ್ಳಿದು ಮಾಡಿ ಮಾರ್ತಿದ್ನಂತೆ ಬೆಂಗಳೂರಿನಿಂದ. ಇವ್ರು ಬೆಂಗಳೂರಿಂದ ಇದ್ದಿದ್ದೇ ಅದು ಅಂತ ಹೇಳಿ ಕೊಂಡ್ಕೊಂಬಂದು ಹಾಕಿದ್ರು. ಅದೇನಾಗುತ್ತೆ, ಹಿಂಗೆ ಎಸೆದ ತಕ್ಷಣ ಆ ಸ್ಪಿನ್ನರ ರಾಡ್ ಇರುತ್ತಲ್ಲ, ಅದನ್ನ ಇವ್ರಿಗೆ ಎಲ್ಲಿ ಹೋಗಿ ಬೀಳಬೇಕೋ ಅಲ್ಲಿಗೆ ಕರೆಕ್ಟಾಗಿ ಎಸೆದ್ರೆ ಅಲ್ಲಿ ಬೀಳುತ್ತೆ ಅದು. ಆಮೇಲೆ ಅದು ಹೀಗೆ ಹೀಗೆ ಆಡುತ್ತೆ ಸ್ಪಿನ್ನರ್. ಆಡುವಾಗ ಅದರದ್ದು ಇದಿರುತ್ತಲ್ಲ, ಏನು ಲೈಟ್ ರಿಫ್ಲೆಕ್ಷನ್, ಅದು ಬೆಳ್ಳಿ ಏನೋ ಸ್ಟೀಲ್ದಾಗಿರೋ ಅದಕ್ಕಿದು ಅಟ್ರ್ಯಾಕ್ಟಾಗಿ ಮೀನು ಬರ್ತವೆ. ಹಾಗೆ ತೆಗೆಯೋದು ಅಭ್ಯಾಸ ಇಲ್ಲ ಅಂತ. ಆಮೇಲೆ ಹಂಗೆ ಮೀನು ಯಾವಾಗ ಹತ್ತತ್ರ ಬರ್ತೋ ಹಿಂಗೆ ಸುತ್ಕೊಳ್ತಾ ಬರ್ಬೇಕು ಆ ದಾರನೆಲ್ಲ, ನೈಲಾನ್ ದಾರ, ಅದು ಸಣ್ಣಗೆ ಇರುತ್ತೆ. ಅದೆಷ್ಟು ಇದು ನನಗೆ ಈಗ ಹೇಳೋಕ್ಕೆ ಗೊತ್ತಾಗ್ತಿಲ್ಲ, ಮರ್ತೋಗ್ಬಿಟ್ಟಿದೆ. ಅದು ಸ ಅತೀ ಸಣ್ಣಕ್ಕಿರ್ತವೆ. ಆ ದಾರದ ಹೆಸರು ಇದೇ ಇಷ್ಟಕ್ಕೆ, ದಪ್ಪನಿಂದ ಹಾಕೋದಿಲ್ಲ. ಆ ಥರಕ್ಕೆ ಮಾಡ್ತಾಯಿರ್ತಿದ್ರು. ಸರಿ ತೊಗೊಂಡು ಬರ್ತಿದ್ರು. ಈಗ ಬೆಂಗಳೂರಿಂದ ಕೊಂಡ್ಕೊಂಬಂದಿರೋದು ಬೆಳ್ಳಿದಂತೆ ಆ ಸ್ಪೂನು. ಅದಕ್ಕೆ ಅಯ್ಯೋ ಬೆಳ್ಳಿದಕ್ಕೆ ಅಷ್ಟು ದುಡ್ಡು ಯಾಕೆ ಇನ್ವೆಸ್ಟ್ ಮಾಡೋದು, ನಾನೇ ಮನೇಲಿ ಯಾಕೆ ಮಾಡಬಾರ್ದು ಅಂತ ಹೇಳಿ ಸ್ಟೀಲ್ ಚಮಚನ ತಟ್ಟೋದು ಸುಲಭ ಅಲ್ಲ. ನೀವು ಒಂದು ಸಲ ತಟ್ಟಿ ನೋಡಿರಿ, ಯಾಕೆ ಗೊತ್ತಾಗುತ್ತೆ ಎಷ್ಟು. ಆ ಚಮಚನ ತಟ್ಟಿ ಸರ್ವ್ ಮಾಡಿಕೊಂಡು ಕಟ್ ಮಾಡಿ ಆಮೇಲೆ ಅದು ಹಿಡಿತದಲ್ಲ ಇಷ್ಟದ್ದು, ಅದನ್ನು ಮಾಡ್ಕೊಳ್ಳೋರು. ಆಮೇಲೆ ಎಂತೆಂಥದೋ ಮಣಿಗಳನ್ನೆಲ್ಲ ಆರಿಸ್ಕೊಂಡು ಬರೋರಪ್ಪ, ಮುತ್ತುಂದಂತೆ, ಹವಳದ ಬಣ್ಣ ಅಂತೆ, ಇನ್ನೆಂಥದ್ದು ಈಗಲೂ ಇಟ್ಟಿದ್ದೀನಿ ಅದನ್ನೆಲ್ಲ. ಇವ್ರು ಹೇಗೆ ಅವನ್ನೆಲ್ಲ ಎಷ್ಟು ತಾಳ್ಮೆಯಿಂದ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಬಂದು ಇಟ್ಟಿದ್ರು ಅಂತ ಮ್ಯೂಸಿಯಮ್ನಲ್ಲಿ ಇಡೋಣ. ಒಂದು ಆ ಹವ್ಯಾಸ ಅಂದರೆ ಇವೆಲ್ಲವೂ ಒಳಗೆ ಸೇರಿಕೊಂಡಿರ್ತವೆ ಅನ್ನೋಕ್ಕಾಗಿ ಇಟ್ಟಿದ್ದೀನಿ, ಮ್ಯೂಸಿಯಮ್ನಲ್ಲಿ ಇಡಬೇಕು ಅಂತ. ಎಲ್ಲ ಕಲೆಕ್ಟ್ ಮಾಡಿ ಮಾಡಿ ತೊಗೊಂಬರೋರು, ತೊಗೊಂಬಂದು ಇಟ್ಟಿದ್ರು. ಆಮೇಲೆ ಇವ್ರು ಏನು ಮಾಡಿದ್ರು, ಅಯ್ಯೋ ನಾನೇ ಮಾಡಿದ್ರೆ ಆಯಿತು ಅದನ್ನು ಸ್ಪಿನ್ನರ್ನ ಅಂತ ಅಂದ್ಬಿಟ್ಟು ನಾನು ಕೇಳಿದ್ರು, ಸ್ಟೀಲ್ ಚಮಚ ತೊಗೊಂಡ್ಲಾ ಅಂತ. ಆಯಿತು ತೊಗೊಳ್ಳಿ ಅಂತ ಹೇಳಿದೆ, ಚಮಚ ತೊಗೊಂಡ್ರು. ಆಮೇಲೆ ನಮ್ಮತ್ತೆಯವ್ರು ಬಂದಾಗ, ಅವರು ನಮ್ಮ ಮನೆಗೆ ಬಂದಾಗ, ಬರೋದು ಹೊಸ ಮನೆಗೆ ಬರುವಾಗ kuvempu ಅಂತ ಸ್ಟೀಲ್ ಚಮಚಗೆ kuvempu ಅಂತ ಬರೆಸ್ಕೊಂಡು ತಂದಿಟ್ಟಿದ್ರು. ನನಗೆ tejaswi ಮುಖ್ಯ, ಕೇಳಿದ್ರು ಆಯಿತು ತಗೊಳ್ಳಿ ಅಂದೆ. ಅವ್ರ ಮನೆಗೆ ಬಂದಾಗ, ಅಯ್ಯ kuvempu ಅಂತ ಬರ್ಸಿದ್ನ ನೀ ಕೊಟ್ಬಿಟ್ಟಿಯಾ ತೇಜಸ್ವಿಗೆ ಅಂದರು. ನಕ್ಕಿದೆ ಅಷ್ಟೇ, ಯಾಕೆಂದರೆ ನನಗೆ tejaswi ಮುಖ್ಯ, ಅವ್ರು ಕೇಳಿದ್ರೆ ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಅಷ್ಟೇ. ಆ ಥರಕ್ಕೆ ಆಯಿತು, ಈ ಥರಕ್ಕೆ ಮಾಡ್ತಾಯಿದ್ರು ಅಂತ ಒಂದು ಇವೆಲ್ಲ ಸಂತೋಷದ ನೆನಪುಗಳು, ಎಷ್ಟು ಮಟ್ಟಿಗೆ ಮಾಡ್ತಿದ್ರು ಅಂತ ನಮಗೆ ಈಗ ಇದೆಲ್ಲ ಒಂಥರ ಇಂಟ್ರೆಸ್ಟಿಂಗಾಗಿರುತ್ತೆ.